ಇವತ್ತು ನಮ್ಮ ಇಚ್ಗೊಲ್ಲಳ್ಳಿ ಗ್ರಾಮ ಪಂಚಾಯಿತಿಯ ಸಂಗಸಂದ್ರ ಗ್ರಾಮದಲ್ಲಿ ಇವತ್ತು ಒಂದು ವಿಶೇಷವಾದ ದಿನ ಅಂತೇಳಿ ಅನ್ಬೋದು. ಯಾಕೆ ಅಂದ್ರೆ ಹೇಳಿದ್ರೆ ಇವತ್ತು ನಮ್ಮ ದುಗ್ಗಸಂದ್ರ ಹೋಬಳಿಯಲ್ಲಿ ದೊಡ್ಡ ಕೆರೆ ಆಗಿರ್ತಕ್ಕಂಥ ಸಂಗಸಂದ್ರ ದೊಡ್ಡ ಕೆರೆ ಇವತ್ತು ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ನಾಯಕರು, ತಾಲೂಕಿನ ಜನಪ್ರಿಯ ಶಾಸಕರು, ಯುವಕರ ಕಣ್ಮಣಿ ಆಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ತಾಲೂಕಿನ ಅಂತ ನಾವು ಮಾಡಿದೀವಿ ತಾಲೂಕು ಆಡಳಿತದಿಂದ. ಮಿಕ್ಕಿದ ಎಲ್ಲ ಊರುಗಳಲ್ಲೂ ತಾಯಿ ಪೂಜೆ ಸಲ್ಲಿಸ ಅಂತ ಹೇಳ್ಬಿಡ ಎಲ್ಲ ಕಡೆ ನಾವು.
ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಅವೆಲ್ಲ ಏನ್ ತರ್ತೀರಿ ಅವೆಲ್ಲ?
ಅಲ್ಲ,
ಚಳಿ ಉಡುಪಿಯಿಂದ ಓಡ್ಬಲ್ಲಿ ಬಾ. ಹಾಕಪ್ಪ ಹಾಕಪ್ಪ.
ಇಲ್ಲಿ ಬಾಣ.
ಓಕೆ, thank you. ಸಂಸದವ್ರಿಗೆ, ಗೊಲ್ಲಳ್ಳಿ ಪಂಚಾಯತಿಗೆ thank you.
ಅದೇ ರೀತಿಯಾಗಿ ನಮ್ಮ ತಾಲೂಕಿನ DCC bank ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಲ್ಲೂರು ರಘುಪತಿ ರೆಡ್ಡಿ ಅವರು ಬಂದಿದ್ದಾರೆ.
ಇರ್ಲಿಲ್ಲ
ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ವಿಜಯಮ್ಮ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಕೋಲಾರ ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಂಗಸಂದ್ರ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಾರಾಯಣಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಿರಿಯ ಮುಖಂಡರಾಗಿರ್ತಕ್ಕಂಥ ನಮ್ಮ ಸಂಗಸಂದ್ರ ನರಸಿಂಹಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಶ್ರೀರಾಮ್.
ನಮ್ಮ ಶೀನಣ್ಣ ಅವರು ಬಂದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಮುಳಬಾಗಲ್ ತಾಲೂಕಿನ ಯಚ್ಚಗೋಲ್ಪಳ್ಳಿ ಪಂಚಾಯಿತಿ ಸಂಗಸಂದ್ರದ ಏನ್ ನಮ್ಮ ಕೆರೆ ಕೋಡಿಗೆ ಹೋಗಿರ್ತಕ್ಕಂಥ ವಿಚಾರದಲ್ಲಿ ಅಂತ ಬಂದಾಗ ನಾನು ಮತ್ತು ತಹಸೀಲ್ದಾರ್ ಅವರು ಮಾತಾಡ್ಕೊಂಡಾಗ ತುಂಬಾ ಸಂತೋಷಕರ ಸುದ್ದಿ ಆಯಿತು. ಸುಮಾರು 19ರಿಂದ 22 ಕೆರೆಗಳು ಎಲ್ಲ ಕಡೆ ತುಂಬಿ ಮರುವಾಗ್ತಾ ಇದೆ. ಸೊ ಅದರಿಂದ ತಾಲೂಕು ಆಡಳಿತ ಕಡೆಯಿಂದ ವಿಶೇಷ ಪೂಜೆ ಎಲ್ಲಿಟ್ಕೊಬೇಕಂತ ನಾನು ಸಾಯಂಕಾಲ ಕೇಳಿದಾಗ ಸಂಗಸಂದ್ರ ಕೆರೆ ತುಂಬಾ ದೊಡ್ಡದಾಗಿ ಹೋಗ್ತಾ ಇದೆ, ಯಾರೋ ಒಂದು ವಿಡಿಯೋ ಬೇರೆ ಆಮೇಲೆ ಹಾಕಿದ್ದಾರೆ, ಸಂಗಸಂದ್ರಕ್ಕೆ ಹೋಗೋಣ, ದಯವಿಟ್ಟು ಎಲ್ಲಾ ನಾಯಕರಿಗೂ ಮತ್ತು ನಮ್ಮ ಆರೋಗ್ಯಗಳಿಗೂ ಎಲ್ಲ ತಿಳಿಸಿ ಅಂತ ನಾನು ಮಾಡಿದಾಗ ಈ ಒಂದನ್ನ ಕಾರ್ಯ ಬಾಗಿನ ಬುರಿತಕ್ಕಂತ ಭಾಗ್ಯವನ್ನ ಸಿಕ್ಕಿದ್ದಕ್ಕೆ ಮೊದಲಿಗೆ ದೇವರಿಗೆ thanks ಹೇಳ್ತಾ, ಆ ವರುಣ ಮಹಾನ್ಗೆ thanks ಹೇಳ್ತಾ, ಪರಮಾತ್ಮ ಲಾಸ್ಟ್ ದೊಡ್ಡಗುರ್ಕಿ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಆದಷ್ಟು ಬೇಗ ನನಗೊಂದು ಆಸೆ ಇದೆ, ಇಡೀ ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲಾ ಕೆರೆಗಳು ತುಂಬಿ ಕೋಡಿ ಹೋದಾಗ ನನ್ಗೆ ತುಂಬಾ ಸಂತೋಷ ಆಗುತ್ತೆ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆ. ಬಹುಶಃ ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಮಳೆ ಬರ್ತಾ ಇದೆ, ಕೆರೆಗಳೆಲ್ಲ ಕೋಡಿ ಹೋಗ್ತಾ ಇದ್ದಾವೆ. ಆದಷ್ಟು ಬೇಗ ರೈತರು ವ್ಯವಸಾಯಕ್ಕೆ ಇಳಿದು ಗದ್ದೆಗಳಲ್ಲಿ ಏನು ನಾವು ಮೂಲತಃ ಏನು ವ್ಯವಸಾಯವನ್ನು ಮಾಡ್ತಾ ಇದ್ರೆ ಆ ಗಂಗೆ ಮಾತೆಯನ್ನ ಯೂಸ್ ಮಾಡ್ಕೊಂಡು ದೊಡ್ಡ ಮಟ್ಟಕ್ಕೆ ಇದು ಮಾಡ್ಬೇಕಂತ ಕೇಳ್ಕೊಂತೀವಿ. ತಾಲೂಕ್ ಆಡಳಿತ ಕಡೆಯಿಂದ ಹೆಚ್ಚುಗೊಲ್ಲಿ ನಮ್ಮ ಏನು ಸಂಗಸಂದ್ರ ಕೆರೆಯಲ್ಲಿ ಪೂಜೆ ಮಾಡಿದ್ವಿ. ಎಲ್ಲರಲ್ಲೂ ಮನವಿ ಮಾಡ್ಕೊಂತೀನಿ, ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆಯೋ ಎಲ್ಲಾ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ಆ ತಾಯಿಗೆ ಗಂಗೆ ಪೂಜೆ ಮಾಡೋ ಮುಖಾಂತರವಾಗಿ ಆ ತಾಯಿಗೆ ಅರ್ಪಣೆ ಮಾಡಿಸ್ಬೇಕಂತ ಒಬ್ಬ ಶಾಸಕನಾಗಿ ತಾಲೂಕು ಆಡಳಿತದಿಂದ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಯಾಕಂದ್ರೆ ಎಲ್ಲಾ ಊರಿಗೂ ಬರಕ್ಕಾಗ್ತಾ ಇಲ್ಲ. ಇಡೀ ತಾಲೂಕಿನ ಒಂದು ಕೆರೆನ ಆಯ್ಕೆ ಮಾಡ್ಕೊಂಡು ಇವತ್ತು ನಾವು ಪೂಜೆ ಮಾಡಿದ್ವಿ. ದಯವಿಟ್ಟು ಆ ಊರುಗಳಲ್ಲಿ ಏನು ಯಾವ ಯಾವ ಊರಲ್ಲಿ ಕೆರೆ ತುಂಬಿದೆ ಆ ಊರಿನ ಎಲ್ಲಾ ಗ್ರಾಮಸ್ಥರು ಮತ್ತು ಎಲ್ಲಾ ಮಹಿಳೆಯರು ಸೇರ್ಕೊಂಡು ಗಂಗೆ ತಾಯಿ ಪೂಜೆ ಮಾಡಿ ನನ್ನ ತಾಲೂಕಿನ ಎಲ್ಲ ಸುಭದ್ರವಾಗಿ ಹಾಗೂ ಸಮೃದ್ಧಿಯಾಗಿ ನನ್ನ ತಾಲೂಕು ಇರ್ಬೇಕಂತ ಕೇಳ್ಕೊಂತ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಏನು ತಾಲೂಕು ಆಡಳಿತಕ್ಕೆ ವಿಶೇಷವಾಗಿ thanks ಹೇಳ್ತಾ, RIಗಳಿಗೆ ಮತ್ತು PDOಗಳಿಗೆ ಮತ್ತು VAಗಳಿಗೆ ಹಾಗೂ ತಹಸೀಲ್ದಾರ್ಗೆ thanks ಹೇಳ್ತಾ, ಹಾಗೂ ನಾನು ನಿನ್ನೆ ಬರ್ಬೇಕಾದ್ರೆ ಬೆಳಗ್ಗೆ ಫ್ಲೈಟಲ್ಲಿ ಕೂತ್ಕೊಂಡು ಇಳಿದ ತಕ್ಷಣ ಎಲ್ರಿಗೂ ಫೋನ್ ಮಾಡಿ, ಎಲ್ಲ ಪಂಚಾಯತ್ಲಿ ಇರ್ತಕ್ಕಂಥ ಎಲ್ಲ ನಾಯಕರಿಗೂ ಫೋನ್ ಮಾಡಿ ಬರ್ತಾ ಇದ್ದೀನಿ, ಲೇಟ್ ಆಗಿದೆ, ನಿನ್ನೆ ತಾನು ತೀರ್ಮಾನ ಆಯಿತು, ಬೇಗ ಬನ್ನಿ ಬೇಗ ಬನ್ನಿ ಅಂತ ಕರೆದು ಅತಾರಿಯಾಗಿ ಬಂದಿದ್ದಕ್ಕೆ ಮಳೆ ಬೇರೆ ವರುಣ ಕೃಪೆ ಬಂತು. ಯಾವುದೇ ಕಾರ್ಯಕ್ರಮ ಸ್ಟಾರ್ಟ್ ಆಗ್ಬೇಕಾದ್ರೆ ವಿಘ್ನಗಳು ಬರ್ದಂಗೆ ಆ ಒಂದು ಮಡ್ರಾಯ ನಮಗೂ ಸ್ವಾಗತ ಬಯಸಿ ಒಂದು ಬಾಗಿನ ಅರ್ಚಕರ್ತಕ್ಕಂಥ ಕಾರ್ಯಕ್ರಮ ಮುಗ್ದಿವಿ. ಈ ಭಾಗ್ಯ ಕೊಟ್ಟಿದ್ದಕ್ಕೆ ತಾಲೂಕಿನ ಎಲ್ಲ ನಾಯಕರಿಗೂ, ಎಲ್ಲ ಮತ ಬಾಂಧವರಿಗೂ, ತಾಲೂಕಿನ ಇಡೀ ಜನತೆಗೆ ತಾಲೂಕು ಆಡಳಿತ ಕಡೆಯಿಂದ ಎಲ್ರಿಗೂ ಶುಭಾಶಯ ತಿಳಿಸ್ತೀನಿ.
ತಾಲೂಕಿನಾದ್ಯಂತ ಕೆರೆಗಳು ತುಂಬಿ
ತುಂಬ ಹೋಗ್ತಾ ಚಿಕ್ಕ ಕೆರೆ, ದೊಡ್ಡ ಕೆರೆ, ದೊಡ್ಡ ಕೆರೆ ಎಲ್ಲ ತುಂಬ ಹೋಗ್ತಾ ಇದಾವೆ. ಎಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಂದ್ರೆ ಆ ತಾಲೂಕ್, ಆ ಊರಿಗೆ ಸಂಬಂಧಪಟ್ಟ ಕೆರೆ ಸಂಬಂಧಪಟ್ಟ ಊರಿನ ಗ್ರಾಮಸ್ಥರು ಪಕ್ಷ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ಗಂಗಾ ಪೂಜೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಮತ್ತೆ
ಕುರುಡುಮಲೆಯಲ್ಲಿ ಡ್ಯಾಮ್ ಕಟ್ಟಬೇಕು ಅಂತ ಅವಾಗ ಇದು ಪ್ರಸ್ತಾಪ.
ಆಕ್ಚುಲಿ ಏನಾಗುತ್ತೆ ಅಂದ್ರೆ ಕುರುಡುಮಲೆ ಡ್ಯಾಮ್ ಬಂದ್ಬಿಟ್ಟು ಕರ್ನಾಟಕ ಸರ್ಕಾರಕ್ಕೆ ಅಧೀನದಲ್ಲಿ ಬರುವುದಿಲ್ಲ, ಅದು ಸೆಂಟ್ರಲ್ ಬೋರ್ಡ್ ಅಧೀನದಲ್ಲಿ ಬರ್ತವೆ. ಈಗಾಗಲೇ ಪ್ರಪೋಸಲ್ ರೆಡಿ ಮಾಡಿ ಏನು ನೀರಾವರಿಗೆ ನಾವು ಕಳಿಸ್ಬೇಕಂತ ಹೇಳಿದೀವಿ. ಈಗಾಗಲೇ ಪ್ರಪೋಸಲ್ ಕೇಳಿದ್ದಾರೆ. ಪ್ರಪೋಸಲ್ ರೆಡಿ ಮಾಡಿ ಆನೆ ಏನ್ ನಮ್ಮ ಆನೆ ಕೆರೆ ಇದೆ ಅಲ್ಲಿ ಡ್ಯಾಮ್ ಮಾಡಿ ಅಲ್ಲಿ ಬರ್ತಕ್ಕಂಥ ನೀರನ್ನ ಟೌನ್ಗೆ ತರಬೇಕನ್ನೋದು ನನ್ನ ಆಸೆ ಇದೆ. ಸೊ ಅದರಿಂದ ನನ್ನ ಪ್ರಪೋಸಲ್ ಆಲ್ರೆಡಿ ಸರ್ಕಾರಕ್ಕೆ ಕೊಟ್ಟಿದ್ದೀನಿ. RRR ಸ್ಕೀಮಲ್ಲಿ ಆ ಒಂದು ಕೊಟ್ಟಿದ್ದೀನಿ. ಅದು ವೇಟಿಂಗ್ ಫಾರ್ ರಿಪ್ಲೈ, ಅದು ರಿಪ್ಲೈಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಫೋಟೋಸ್ ಎಲ್ಲ ವಿಡಿಯೋಸ್ ತರಿಸ್ಕೊಂಡಿದ್ದೀನಿ, ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿ ಆದಷ್ಟು ಬೇಗ ಅಲ್ಲಿ ನೀರಾವರಿಗೆ ಟೌನ್ಗೆ ವ್ಯವಸ್ಥೆ ನಾನು ಮಾಡ್ತೀನಿ.
ತಾಲೂಕಿನಾದ್ಯಂತ ಕೆರೆ ಕುಂಟೆಗಳು ತುಂಬಿಕೊಳ್ತಾ ಇದೆ. ಪೋಷಕರಿಗೆ ಮತ್ತೆ ಮಕ್ಕಳಿಗೆ ಒಂದು ಅರಿವು ಕಾರ್ಯಕ್ರಮ ಮಾಡಿದ್ರೆ ಒಳ್ಳೆ.
ನಾನು ಒಂದೇ ಮಾತು ಮಾತಾಡೋದು, ನಿನ್ನೆ ತಾನೇ, ನಿನ್ನೆಲ್ಲ ಮೊನ್ನೆ ತಾನೇ ಒಂದು ಐದು ಕರ್ತಕ್ಕಂಥ ಘಟನೆ ಏನೇ ಶಿವನಹಳ್ಳಿ ಕೆರೆಯಲ್ಲಿ ನಡೆದಿರ್ತಕ್ಕಂಥ ಯುವಕರು, 3 ಜನ ಯುವಕರು, ಎಲ್ಲರಲ್ಲಿ ನಾನು ಕೇಳ್ಕೊಂತೀನಿ, ಎಂಜಾಯ್ ಮಾಡಿ, ನಾನು ಬೇಡ ಅಂತ ಅಲ್ಲ, ನಿಮ್ಮ ಸ್ವಾಧೀನ ಹಕ್ಕದು ಎಂಜಾಯ್ ಮಾಡೋದು, ಆದ್ರೆ ಕುಡಿದು ಎಂಜಾಯ್ ಮಾಡೋದು ತಪ್ಪಾಗುತ್ತೆ. ಅಲ್ಲಿ 3 ಜನ ಬಂದು ಶ್ರೀನಿವಾಸಪುರ ತಾಲೂಕಿಂದ 3 ಜನ ಬಂದು ಕುಡಿಬೇಕಾದ್ರೆ ಇಬ್ಬರು ಈಜೊಡಕ್ಕೆ ಹೋಗಿದ್ದಾರೆ, ಇನ್ನೊಬ್ಬ ಕೂಡ ಮತ್ತೆ ತುಂಬಿಕೊಂಡಿದ್ದಾನೆ, ನನಗೆ ಈಜು ಬರುತ್ತೆ, ಅವ್ನಿಗೆ ಗೊತ್ತಿಲ್ಲ ಈಜು ಬರಲ್ಲ ಅಂತ. ಸೊ ಅದರಿಂದ ಅವನು ನೆಕ್ಸ್ಟ್ ಡೇ ಸಿಗ್ದ ಮತ್ತೆ. ಸೊ ಅದರಿಂದ ನಾನು ಎಲ್ಲ ಯುವಕರಲ್ಲಿ ಕೂಡ, ಪೋಷಕರಲ್ಲಿ ಕೂಡ ಏನು ಈ ಕೆರೆ ಕುಂಟೆಗಳು ಮತ್ತೆ ಈ ಏನು ಚೆಕ್ ಡ್ಯಾಮ್ ಏನೋ ಇದಾವಲ್ಲ, ಈ ಚೆಕ್ ಡ್ಯಾಮ್ಸ್ ಮತ್ತೆ ಇದಾವಲ್ಲ, ಹಾಗೂ ವಿಶೇಷವಾಗಿ ನಾವೆಲ್ಲ ಟಾರ್ಪಲ್ ಹಾಕಿರ್ತೀವಲ್ಲ, ಕೃಷಿ ಹೊಂಡಗಳಲ್ಲಿ ದಯವಿಟ್ಟು ಮಕ್ಕಳಲ್ಲಿ ಕೇಳ್ಕೊಂತೀನಿ, ಯಾರು ಕೃಷಿ ಹೊಂಡಕ್ಕೆ ಹೋಗ್ಬೇಡಿ. ಈಗಾಗಲೇ ಶ್ರೀನಿವಾಸಪುರದಲ್ಲಿ ಕೋಲಾರದ ಕೃಷಿ ಹೊಂಡ ಮಕ್ಕಳು ಸತ್ತಿದ್ದಾರೆ. ನಮ್ಮಲ್ಲಿ ಅಹಿತಕರ ಘಟನೆ ಆಗೋದು ಬೇಡ ಅಂತ ದಯವಿಟ್ಟು ಮಕ್ಕಳಲ್ಲಿ ಪೋಷಕರಿಗೆ ಎಚ್ಚರಿಕೆ ಇರಲಿ ಅಂತ ನಾನು ಕೇಳ್ಕೊಂತೀನಿ. ತುಂಬಾ ಜಾಸ್ತಿ ಹರಿತಾ ಇದೆ. ಸರ್ವೆ ಪ್ರಕಾರವಾಗಿ ಇನ್ನೂ 9 ದಿವಸ ಜಾಸ್ತಿ ಮಳೆ ಇರೋದ್ರಿಂದ ಮಕ್ಕಳಲ್ಲಿ ಪೋಷಕರು ಜಾಗೃತಿ ವಹಿಸ್ಬೇಕಂತ ಕೇಳ್ಕೊಂತೀನಿ.
ಗ್ರಾಮ ಪಂಚಾಯತ್ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದು.
ಹಾಗಾಗ್ಲೇ PDOಗಳಿಗೆ ಇಂಟಿಮೇಟ್ ಮಾಡಿದೀನಿ, ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ಅಂತ. ಖಂಡಿತವಾಗ್ಲೂ ಎಲ್ಲ ಮೆಂಬರ್ಸ್ ಕರೆದು ಮೀಟಿಂಗ್ ಮಾಡಿ ಯಾವ ಯಾವ PDOಗಳೆಲ್ಲ ಅಧೀನದಲ್ಲಿ ಕೆರೆ ತುಂಬಿದೆಯೋ ಅವರ ಅಧ್ಯಕ್ಷತೆಯಲ್ಲಿ ಗಂಗೆ ಪೂಜೆ ಮಾಡ್ಬೇಕಂತ ಹೇಳಿದೀನಿ. ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಎಲ್ಲ ಒಂದೊಂದ್ ಕಡೆ ಮಾಡ್ಕೊಂಡ್ ಬಂದಿದ್ವಿ. ಅದನ್ನ ಈ ಕೆರೆನ ಆಯ್ಕೆ ಮಾಡ್ಕೊಂಡು ನಮ್ಮ ತಹಸೀಲ್ದಾರ್ ಈ ಕೆರೆನ ಆಯ್ಕೆ ಮಾಡಿ ಪೂಜೆ ಸಲ್ಲಿಸಿದ್ವಿ. ಗಂಗಾ ಮಾತೆ ಸಂಗಸಂದ್ರ ಕೆರೆ ಹಾಗೂ ಸಂಗಸಂದ್ರದ ಏನು ಎಲ್ಲ ರೈತಾಪಿ ಜನಾಂಗ ಆದಷ್ಟು ಬೇಗ ವ್ಯವಸಾಯ ಮಾಡಿ ಭತ್ತ ಬೆಳೆದು ಆ ಭತ್ತ ಶಾಸಕರು ಕೊಡ್ಬೇಕಂತ ಕೇಳ್ಕೊಂತೀನಿ.
ಕೆರೆ ನೀರು ಬಳಸ್ಕೊಂಬೋದ ರೈತರು ಅಂತ?
ಬಳಸ್ಕೊಂಬೋದು, ಆಗಿದೆ ಆಗಿದೆ, DC order ಆಗಿದೆ, ಬಳಸ್ಕೊಂಬೋದು. ಓಕೆ, ಅದಕ್ಕೆ ನಾನು ಕೇಳ್ಕೊಂತ ಇದ್ದೀನಿ, ಆದಷ್ಟು ಬೇಗ ವ್ಯವಸಾಯನ ಮಾಡಿ.
ಸಾಹೇಬ್ರ ಹತ್ರ ಒಂದು ಮದುವೆ ಸರ್, ಇಲ್ಲಿ ಪೈಪ್ ಇವು ಹಾಕಾರ ದಿಂಡಿನ ಕಟ್ಟವ್ರೆ, ಅದಕ್ಕೆ ಎರಡೆರಡು ಪೈಪ್ಗಳು ಹಾಕ್ಬಿಟ್ರೆ ಈ ಸೈಡ್ ಈ ಸೈಡ್ ಪೈಪ್ ಮುಂದೆ.
ಯಾರಿಗೆ ಬರ್ತದ?
ಇಲ್ಲ ಸರ್, ಇದು ಮದುವೆ ಆಗಿದೆ.
ಯಾರಿಗೆ ಬರ್ತದೆ?
ಸ್ವಲ್ಪ ಜಾಗ ಬಿಡ್ರಿ, ಸ್ವಲ್ಪ ಜಾಗ ಬಿಡಿ ನೋಡಿ, ಸ್ವಲ್ಪ ಜಾಗ.
ಇದಕ್ಕ ಅದು MI ಬರುತ್ತಾ?
ಅರವೇ ಬಂದಾಗ MI.
MIಗೆ
ಅಲ್ಲಪ್ಪ, ರೋಡ್ ಬಂದು PWD, ಕೆರೆ ಬಂದು MI road ಅವ್ರು ಮಾಡ್ಬೇಕಾಗಿರೋದು.
ರೋಡ್ ಬಂದ್ಬಿಟ್ಟು PWD.
ರೋಡ್ PWD ಅವ್ರಿಗೆ ಈಗಲೇ ನಾನು ಮಾತಾಡ್ತೀನಿ, ಈಗಲೇ ಮಾತಾಡ್ತೇನೆ. ಆಯ್ತು ಆಯ್ತು, ಈಗಲೇ ಮಾತಾಡ್ತೀನಿ, ಈಗಲೇ ಮಾತಾಡ್ತೀನಿ.
ಸರ್, ಅದೊಂದು ಇನ್ನೊಂದು ಗಂಗ್ರೆ ಹತ್ರ ಪೂಜೆ ಮಾಡಿದ್ವಲ್ಲ, 24 ಗಂಟೆನೂ ಜೌಕೆ ಅಲ್ಲಿ ಜೌಕು ದೇವಸ್ಥಾನ ಅಲ್ಲೇ ಗಂಗ್ರೆ ಹತ್ರ ಪೂಜೆ ಮಾಡ್ಕೊಂಡು ಬಂದ್ವಲ್ಲ, ಅದು ಅಲ್ಲಿಂದ ಒಂದು ಎಷ್ಟು ಇರ್ತದೆ?
ಜೋಕು ದೇವಸ್ಥಾನನ? ಹಾ.
60 ಮೀಟರ್.
60 ಮೀಟರ್ ಸರ್.
ಕಡ್ಡಿ ಹಚ್ಚಿ ಸರ್, ತಗೊಂಡು ಬನ್ನಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಸೌಭಾಗ್ಯ ಸುಖದೇ ದೇವಿ ಸರ್ವಮಂಗಳದಾಯಿನಿ ಹರಿದ್ರಾಂ ದೇವ ದಾಸ್ಯಾಮಿ ಗೃಹಾಣ ಪರತೋ ಭವ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಅಕ್ಷತಾನ್ ಧವಲಾನ್ ದಿವ್ಯಾನ್ ಶಾಲಿಯಾನ್ ತಂಡಲಾನ್ ಶುಭಾನ್ ಅಕ್ಷತಾನ್ ಧವಲಾನ್ ದಿವ್ಯಾನ್ ಶಾಲಿಯಾನ್ ತಂಡಲಾನ್ ಶುಭಾನ್ ಗೃಹಾಣ ಪಕ್ಷಾನಾಂ ಇಷ್ಟದಾಯಕ ಅಲಂಕರಣಾರ್ಥ ಅಕ್ಷತಾನ್ ಸಮರ್ಪಯಾಮಿ. ಮಾಲ್ಯಾದೀನ್ ಸುಗಂಧೀನಿ ಮಾಲಿತ್ಯಾದಿ ಚ ಮಯಿ ಪ್ರಭ ಮಯಾ ವೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರಗುಹ್ಯತಾಂ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಪುಷ್ಪೈಃ ಪೂಜಯಾಮಿ. ಓಂ ಬ್ರಾಹ್ಮೀ ನಮಃ, ಮಾಹೇಶ್ವರ್ಯೈ ನಮಃ, ಕೌಮಾರ್ಯೈ ನಮಃ, ವೈಷ್ಣವ್ಯೈ ನಮಃ, ವಾರಾಹ್ಯೈ ನಮಃ, ಇಂದ್ರಾಣ್ಯೈ ನಮಃ, ಚಾಮುಂಡಾಯೈ ನಮಃ, ಸಚೇ ನಮಃ, ಮೇಧಾಯ ನಮಃ, ಪುಷ್ಟೇ ನಮಃ, ತುಷ್ಟೇ ನಮಃ, ಗಂಗಾ ಭಾಗೀರಥ್ಯೈ ನಮಃ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ. ಧೂಪಂ ದರ್ಶಯಾಮಿ. ವನಸ್ಪತಿರಸೋತ್ಪನ್ನ ಗಂಧಾಚ ಗಂಧೋತ್ತಮ ಆಶ್ರಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಗೌರಸ್ಯ ದೂರ ದೂರ್ವಂತಂ ದುರ್ವಧಿಯೋ ಆಸ್ವಾನ್ ದೂರಸಂದೋರ್ವಯಂ ವಯಂ ದೂರ್ವಾವಸ್ಮಿನ್ ದೇವಾನಾಮಸೆ ಭಾಗೀರಥ್ಯೈ ನಮಃ. ಧೂಪಂ ಸಮರ್ಪಯಾಮಿ. ಧೂಪಾಂತರವಾಚಂ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ.
ಓಕೆ.
ಪ್ರಾತರ್ಮಧ್ಯಾಹ್ನ ಸಂಧ್ಯಾಯಾಂ ಗಾಯತ್ರೀಂ ವಾಸ್ತೆ, ಕೈ ತೋರಿಸ್ಕೊಳ್ಳಿ ಸರ್. ಗಾಯತ್ರೀಂ ವಾಸ್ತೆ ನಮಃ. ಪ್ರಥಮಾತ್ಮೇ ನಮಃ. ದ್ವಿತೀಯಾತ್ಮೇ ನಮಃ. ತೃತೀಯಾತ್ಮೇ ನಮಃ. ಪ್ರಾಣಾದ್ ಪಂಚಭೂತಾತ್ಮೇ ನಮಃ. ಗಂಗಾ ಹೂವು ಹಾಕೊಳ್ಳಿ. ಗಂಗಾ ಭಾಗೀರಥ್ಯೈ ನಮಃ. ನಾರಿಕೇಳ ಫಲ ನೈವೇದ್ಯಂ ಸಮರ್ಪಯಾಮಿ. ಹಂಗೆ ಇಟ್ಕೊಳ್ಳಿ. ಕದಲಿ ಫಲ ನೈವೇದ್ಯಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣ ಪುಷ್ಪಫಲ ದಕ್ಷಿಣಾಂ ಸಮರ್ಪಯಾಮಿ. ಸರ್ವಮಂಗಳಾವಾಪ್ಯರ್ಥೆ ಕರ್ಪೂರ ಮಂಗಳ ನೀರಾಜನಂ ಕರಿಷ್ಯೆ.
ಅಂತ ಅಟ್ಲ ಸರ್, ಕರ್ಪೂರ ಅಲ್ಲಿದೆ ನೋಡಿ.
ಕರ್ಪೂರ ಇಟ್ಕೊಳ್ಳಿ ಸರ್ ಇದರಲ್ಲಿ.
ಇದು పెట్టిಡను.
ಮ್ಯಾಚ್ ಬಾಕ್ಸ್ ಕೊಡಿ.
ನೋಡು, ಮಳೆ ಬೆಳಗಿಲ್ಲ, ಈಗ ಮಳೆ ಸ್ಟಾರ್ಟ್ ಆಗಿದೆ.
ಅದೃಷ್ಟ ಅಲ್ಲ.
ಸರ್, ಆಯ್ತು ಸರ್, ಆಗೋಯ್ತು ಸರ್.
ಆ?
ಇಟ್ಕೊಳ್ಳಿ ಹಂಗೆ ಹಂಗೆ ಇಟ್ಕೊಂಡು ಮಂಗಳಾರತಿ ಮಾಡಿ.
ಖುಷಿ ಚೆಲ್ತಾನೆ ಇದ್ದಾನೆ ಹೂಗಳು.
ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತೆ ಮಧುಭ್ಯೋ ಸಾನೇತಿ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನಃ ಯುಸ್ತೇಜೋ ದದಾತಿ ಮಾನೋಹಗಂ ಸೇತ್ಯಾತವೇದೋ ಗಾಮಶ್ಚ ಪುರುಷಂ ಜಗತ್ ಅಭಿಪ್ರದಕ್ಷಯಾಗಸ್ತ್ರಿಯಾಮ ಪರಿಪಾದಯ. ಗಂಗಾ ಭಾಗೀರಥ್ಯೈ ನಮಃ. ಗಂಗಾ ಭಾಗೀರಥ್ಯೈ ನಮಃ. ಕರ್ಪೂರ ಮಂಗಳ ನೀರಾಜಂ ದರ್ಶಯಾಮಿ. ಆಚಮನ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಹಾಕ್ಬಿಡಿ. ರಕ್ಷಾಂಧಾರಯಾಮಿ. ನಮಸ್ಕರೋಮಿ. ಯೋ ವೇದಾದೋಸುರ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಸದನೇನ ಸ ಯಃ ಧ್ರುವಂ ದೇವೋ ಬೃಹಸ್ಪತಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಧ್ರುವಂತೆ ರಾಜಾ ವರುಣಾ ಧ್ರುವಂ ದೇವೋ ಬೃಹಸ್ಪತಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಗಂಗಾ ಭಾಗೀರಥ್ಯೈ ನಮಃ. ಅಯಂ ಮುಹೂರ್ತಃ ಸುಮುಹೂರ್ತೋ ಸುಸ್ಥಿರಗಂಧೋ ಶುಭಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಗಂಗಾ ಭಾಗೀರಥ್ಯೈ ನಮಃ. ಧ್ಯಾನಾವಾಹನ ಸುಪಸ್ತೋಪಚಾರ ಪೂಜಾನ್ ಸಮರ್ಪಯಾಮಃ. ಹಣ್ಣು ತಟ್ಟೆ ಕೊಡಿ. ಹಣ್ಣು. ಸುಮಂಗಲಿ.
ಏನ್ರವಿಲ್ಲ.
ಯಾರು ಜనాలు ఉంటారు.